ಗಿಲ್ಲಿ ನಟ ಗಿಲ್ಲಿ ನಟನ ಮಾತುಗಳನ್ನ ಕೇಳೋದೇ ಚಂದ. ಏನ್ ಮಾತಾಡ್ತಾರೆ, ಯಾವ ಥರ ಕೌಂಟರ್ ಡೈಲಾಗ್ ಕೊಡ್ತಾರೆ ಅಂತ ಹೇಳಿ. ಆ, ಇಲ್ಲಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಪೇಜ್ ಕ್ರಿಯೇಟ್ ಆಗ್ಬಿಟ್ಟಿದೆ.
ಹೌದು.
ಈವನ್ ರಕ್ಷಿತಾಗೂ ಕೂಡ ಹಾಗೆ ಆಗಿದೆ. ಗಿಲ್ಲಿ ನಟ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಲ್ಲ, ಗಿಲ್ಲಿ ನಟ ಅವರು ಡೇ ಒನ್ನಿಂದ ಬಾಯೇ ಮುಚ್ಚಿಲ್ಲ.
ಹಾ.
ಅಂದರೆ ಈ ಒಂದೊಂದು ಮಾತಾಡಿದ್ರೆ ನಮಗೆ ಹೊಟ್ಟೆ ನೋವು ಬರಂಗೆ ನಗು ಬರ್ತಿದೆ. ಇಡೀ ಮನೆ ಎಂಟರ್ಟೈನ್ಮೆಂಟ್ ಇದೆ ಅಂದರೆ ಗಿಲ್ಲಿಯವರಿಂದನೇ.
ಹ್ಮ್.
ನನಗೆ ಗಿಲ್ಲಿಯವ್ರ ಫ್ರೆಂಡ್ಶಿಪ್ ಮಾಡೋಕ್ಕೆ ತುಂಬ ಇಷ್ಟ. ಅಂದರೆ ಅವರೇ ಯಾಕೋ ನಮ್ಮನ್ನ ಹೊಂದ್ಕೊಳ್ತಾ ಇಲ್ಲ.
ಹ್ಮ್. ಹ್ಮ್.
ಅವರು ಚಂದ್ರಪ್ರಭಾಗೆ ನಾನು ಹಿಂಸೆ ಕೊಡ್ತಾ ಇದ್ದೀನಿ ಅನ್ನೋ ಥರ ವಿಲನ್ ಥರ ನೋಡ್ತಾ ಇದ್ದಾರೆ.
ಹ್ಮ್.
ಚಂದ್ರಪ್ರಭಾ ಅವರು ನಾವೇ ಚೆನ್ನಾಗಿದ್ದೀವಿ. ಅಂದರೆ ಜಗಳ ಒರಿಜಿನಲ್ ಇದ್ದರೆ ನಾವಿಬ್ಬರು ಮಾತಾಡಿಸ್ತಾನೆ ಇರಲಿಲ್ಲ.
ಹ್ಮ್. ಹ್ಮ್.
ಆ ಜಗಳ ಅರ್ಧ ಗಂಟೆಗೆ ಇಬ್ಬರು ತಪ್ಕೊಂಡು ಕೂತಿದ್ವಿ, ಹಗ್ ಮಾಡ್ಕೊಂಡು ಕೂತಿದ್ವಿ, ನಕ್ಕೊಂಡಿದ್ವಿ.
ಹ್ಮ್.
ಯಾಕಂದ್ರೆ ನಮ್ಗೆ ಗೊತ್ತು ಒಳಗಡೆದು ಏನು ಅಂತ. ಯಾಕಂದ್ರೆ ನಾವು ಮಾತಾ ರಿಯಲ್ ಜಗಳ ಆದರೆ ಯಾರಿಗೇ ಆಗಲಿ ಒಂದು ದಿವಸವರೆಗೂ ಮು ಮಖ ಕೊಟ್ಟು ಮಾತಾಡೋಕ್ಕೆ ಆಗಲ್ಲ.
ಹ್ಮ್.
ಇದೆಲ್ಲ ಪ್ಲ್ಯಾಂಡ್ ಇತ್ತು ನಮ್ಮದು. ಅದು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಗನ ಮೇಲಾಣೆ ನಿಜ.
ಹ್ಮ್.
ಆದರೆ ಇವರು ಅದನ್ನು ಇದು ಮಾಡ್ಕೊಂಡು ಸಿಂಪತಿ ಕ್ರಿಯೇಟ್ ಮಾಡಿಕೊಂಡು ನನ್ನೇ ವಿಲನ್ ಮನೇಲಿ ಮಾಡಿಸ್ಬಿಟ್ರು. ಅಂದರೆ ಚಂದ್ರಪ್ರಭಾಗೆ ಹಿಂಸೆ ಕೊಡ್ತಾ ಇದ್ದಾನೆ, ಅಳಿಸ್ತಾ ಇದ್ದಾನೆ, ಎರಡು ಅವರ್ ಕಾಯಿಸ್ತಾ ಇದ್ದಾನೆ ಅಂತ.
ಹ್ಮ್.
ಅದೆಲ್ಲ ಸುಳ್ಳು. ಇಪ್ಪತ್ತು ನಿಮಿಷದ ಮೇಲೆ ಲೆಕ್ಕ ಹಾಕಿದ್ರೆ ಇಪ್ಪತ್ತು ನಿಮಿಷದ ಮೇಲೆ ಸ್ನಾನ ಮಾಡೇ ಇಲ್ಲ ನಾನು.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಆಮೇಲೆ ನನಗೆ ಮಾ ಏನು ಮಾಡಿದ್ರು ನೀಟಾಗಿ ಮಾಡಬೇಕು ಅಂತ ಅಷ್ಟೇ. ಅದು ಬಿಟ್ಬಿಟ್ಟು ಏರ್ ಡ್ರೈ ಮಾಡ್ಕೊಳ್ತಿದ್ದೆ, ಆಮೇಲೆ ಕ್ರೀಮ್ಗಳು ಹಚ್ಕೊಳ್ತಿದ್ದೆ ಅಷ್ಟೇ, ಮುಗಿದೋಯ್ತು.
ಹ್ಮ್.
ಇವರು ಅದನ್ನು ಇಷ್ಟು ಅಷ್ಟು ಇಷ್ಟು ಅಂತೇಳಿ ಎಳ್ದು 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 ನನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡೋರು.
ಹ್ಮ್.
ಆದರೆ ಅಲ್ಲಿ ನನ್ನ ತುಳಿತಿದ್ದಾರೆ ಅನ್ನೋದು ಲಾಸ್ಟ್ ದಿನ ಅರ್ಥ ಆಯಿತು.
ಹಾ.
ಅಂದರೆ ಇವರು ಪೋರ್ಟ್ರೇಟ್ ಆಚೆಗೆ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ, ಇವನಿಂದ ನನಗೆ ಹುಚ್ಚಿಡಿತಾ ಇದೆ, ಫೀಲಿಂಗ್ ಆಗ್ತಾಯಿದೆ, ಇರಿಟೇಷನ್ ಆಗ್ತಾಯಿದೆ ಥರ ಗ್ಲಾಸ್ ಎಲ್ಲ ಹೊಡೆದಿದ್ದು ನಂಗೆ ಗೊತ್ತೇ ಇಲ್ಲ, ನಾನು ಸ್ನಾನದಲ್ಲಿದ್ದೆ.
ಹ್ಮ್. ಹ್ಮ್.
ಆಚೆ ಬಂದರೆ ಹಿಂಡಿಂಡಾಗಿ ಜಗಳಕ್ಕೆ ಬಂದ್ಬಿಟ್ರೆಲ್ಲ.
ಹ್ಮ್.
ಅವಾಗ ಅರ್ಥ ಆಯಿತು, ಓ ಇವ್ರು ನನ್ನೇ ವಿಲನ್ ಮಾಡ್ತಾ ಇದ್ದಾರೆ, ಇದು ಒರಿಜಿನಲ್ ಥರ ಮಾಡಿ ನನ್ನ ಮಾಡ್ತಾ ಇದ್ದಾರೆ ಅಂತ.
ಹ್ಮ್.
ಅವಾಗ ನಾನು ಜಗಳ ಆಡೋಷ್ಟು ಆಡ್ತೀನಿ, ಆದರೆ ನಂಗೆ ನೆಸಿಟಿ ಇರಲ್ಲ ಜಗಳ ಆಡೋದು. ಆಮೇಲೆ ನಗು ಬಂದ್ಬಿಟ್ಟು ಏ ಓ ಎಲ್ಲ ಡ್ರಾಮಾ ಹೋಗ್ರಿ ಅಂತೀನಿ.
ಹ್ಮ್.
ಅವ್ರು ನಂಬಕ್ಕೆ ರೆಡಿ ಇರಲ್ಲ. ಅವಾಗ ಇನ್ನೊಂದು ಚೂರು ಕ್ಲೂ ಕೊಡ್ತೀನಿ, ಹಂಗೂ ನಂಬಕ್ಕೆ ರೆಡಿ ಇರಲ್ಲ. ಅವರು ನಾನು ಇಲ್ಲಿಂದ ಬರೋದೇ ಇಲ್ಲ ಅಂತ ಕೂತ್ಕೊಳ್ತಾರೆ. ನಾನು ಅದು ಡ್ರಾಮಾ, ಐದು ನಿಮಿಷಕ್ಕೆ ಬರ್ತಾರೆ ನೋಡಿ ಅಂದ್ಬಿಟ್ಟು ಹಂಗೆ ಕಾಂಪ್ರೋ ಆಗಿ ಹೋಗ್ತೀವಿ.
ಹ್ಮ್. ಸೂಪರ್.
ಅಂದರೆ ಜಗಳ ಇಲ್ಲ, ಅದು ಸುಳ್ಳು ಅಂತ ನಾನಿದು.
ಓಕೆ.
ಆಮೇಲೆ ಇದು ಕಟ್ ಮಾಡ್ತಾರಲ್ಲ, ಅವಾಗ ಒಳಗೆ ಹೋಗೋ ಟೈಮಲ್ಲಿ ನಾನು ಹೇಳ್ಬಿಟ್ಟು ಹೋಗ್ತೀನಿ, ಸರ್ ನಾನು ಮನದಾಳದ ಮಾತಾಡ್ತೀನಿ, ನೀವು ನನ್ನ ಬಗ್ಗೆ ಮಾತಾ ಮಾಡೋಂಗೆ ಮಾತಾಡ್ಕೊಳ್ಳಿ, ನನಗೇನು ಅನಿಸ್ತೋ ಅದು ಹೇಳ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೇಳ್ತೀನಿ, ಇದೆಲ್ಲ ಡ್ರಾಮಾ ಅಂತ.
ಹಾ. ಹ್ಮ್. ಹ್ಮ್.
ಅವರು ಅಂತ ಅಲ್ಲೂ ಕಣ್ಣೀರು ಹಾಕ್ತಾರೆ. ನನಗೆ ಆ ಕಣ್ಣೀರು ಹಾಕೋಕ್ಕೆ ಬರಲ್ಲ.
ಹ್ಮ್.
ನನಗೆ ಆ ಥರ ಸಿಂಪತಿ ಕ್ರಿಯೇಟ್ ಮಾಡೋದು ಬೇಕಾಗಿಲ್ಲ. ನಾನು ಇರೋದು ಹಿಂಗೆ, ಜನ ತೊಗೊಳಂಗಿದ್ರೆ ತೊಗೋಬೋದು, ಬಿಟ್ಟರೆ ಬಿಡ್ಬೋದು.
ಹ್ಮ್. ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ತಾರೆ, ಯಾರು ಕೊನೆ ತನಕ ಉಳಿತಾರೆ ಅಂತ ಅನ್ಸುತ್ತೆ ನಿಮ್ಗೆ ಅಂತ ಹೇಳಿ?
ಗಿಲ್ಲಿ ನಟ,
ಹ್ಮ್.
ಇವಳು ರಕ್ಷಿತಾ,
ಹ್ಮ್.
ಆಮೇಲೆ ರಾಶಿಕಾ ಈ ನಡುವೆ ಆ್ಯಕ್ಟಿವ್ ಆಗಿದ್ದಾಳೆ.
ಹ್ಮ್.
ಅದು ಬಿಟ್ಟು ಕಾಕ್ರೋಚ್ ಸುಧಿ ಅವರು ಕಂಟೆಂಟ್ ಕೊಡ್ತಾರೋದು ಇವರು. ಅದು ಬಿಟ್ಟು ಇವಳು ಕಾವ್ಯ.
ಹ್ಮ್. ಇಷ್ಟು ಜನ ಉಳ್ಕೋತಾರೆ.
ಇಷ್ಟು ಜನ.